ಇದು ಒಂದು ನೋಡೋಣ ಹದ ಅಂತ, ಆಮೇಲೆ ನೋಡ್ಕೊಂಡು ಹಾಕ್ಬೇಕು.
ಎರಡು ಬುಟ್ಟಿ ಅದಾವಲ್ಲ.
ಹ್ಞೂ, ಇದೆ ಇದೆ.
ನೀರು ನೀರು. Welcome back to the channel Krupa Malnad. ನಾನು ಕೃಪಾ. ಕೆಲಸ ಎಲ್ಲ ಆಯಿತು. ಮೆಂತೆ ಒಣಗಿಸಿ 3-4 ದಿನ ಆಗಿತ್ತು. ಅದಕ್ಕೆ ಮೆಂತೆ ತೆಗೆದಿಟ್ಕೊಳ್ಳಮ್ಮ ಅಂತ ಅಂದೆ. ಇವತ್ತು ಸೆಂಡಿಗೆ ಎಲ್ಲ ತೆಗೆದು ಪ್ಯಾಕ್ ಮಾಡಬೇಕು. ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಎಲ್ಲ ಅದರದ್ರ ಜಾಗಕ್ಕೆ ಅದನ್ನು ಸೇರಿಸ್ಬೇಕು ಇವತ್ತು. ಅದೇ ಸೆಂಡಿಗೆ ಈ ಸಲ ಮಾಡಿದ್ದು ನೀನು ಒಯ್ಯಿ, ನೆಕ್ಸ್ಟ್ ಸಲ ಮಾಡಿದಾಗ ನಾನು ಇಟ್ಕೊತೀನಿ ಅಂತಿದ್ರು. ನಂಗೆ ಅಷ್ಟು ಬೇಡ, ನಾನು ಅಲ್ಲೊಬ್ರಿಗೆ ಹೇಳಿದ್ದೆ ಮಾಡ್ಕೊಡ್ತೀನಿ ಅಂತ ಹೇಳಿದರು. ಹಾಗಾಗಿ ನೀನೇ ಇಟ್ಕೊಳ್ಳಮ್ಮ, ನಾನು ಅಲ್ಲಿ ಮಾಡಿಸ್ಕೊಬಿಡ್ತೀನಿ ಅಂತ ಹೇಳಿದ್ದೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಟೀ ಟೈಮ್ ಈಗ. ಟೈಮು 7 ಗಂಟೆ ಆಯಿತು. 6:15ಗೇನೋ ಎದ್ವಿ. 5:45ಗೆ ಎದ್ದು ವೀಡಿಯೋ ಅಪ್ಲೋಡಿಗೆ ಹಾಕಿದೆ. ಆಮೇಲೆ ಹೋಗಿ ಹಾಗೆ ಮಲಗಿದೆ. ಒಂಚೂರು ಹಾಗೆ ನಿದ್ದೆ ಹತ್ತಿತ್ತು. ಒಂದು 7:30 8 ಗಂಟೆಗೆ ಏಳೋಣ ಅಂತ ಅಂದ್ಕೊಂಡೆ. ಇವತ್ತು ತಿಂಡಿ ನಂದು. ಚಿಕ್ಕಪ್ಪನ ಮಗ ಪಲಾವ್ ಮಾಡು ಅಂತ ಹೇಳಿ ತುಂಬ ದಿನದಿಂದ ಹೇಳ್ತಾ ಇದ್ದ. ಹಾಗಾಗಿ ನಿನ್ನೆ ನೆನೆಸಿಟ್ಟಿದ್ದೆ ಬಟಾಣಿನ. ಬಟಾಣಿ ತುಂಬ ಚೆನ್ನಾಗಿದೆ. ಎಲ್ಲಿ ತಂದಿದ್ನಪ್ಪ ಗೊತ್ತಿಲ್ಲ, ಅವನ ಹತ್ರನೇ ತರಿಸಿದ್ದೆ. ತರಕಾರಿ ಇಲ್ಲಿ ಬರ್ತಾರೆ, ನಮಗೆ ಬೇಕಾಗಿರೋ ತರಕಾರಿ ಒಂದೂ ಇರೋದಿಲ್ಲ. ಹಾಗಾಗಿ ಅವನ ಹತ್ರ ಬಟಾಣಿ ನಿನ್ನೆನೇ ಮಾಡಿಕೊಡು ಅಂತ ಹೇಳಿದ್ದವನು. ಕ್ಯಾರೆಟ್ ಮತ್ತು ಬೀನ್ಸ್ ತರಿಸಿದ್ದೆ, ಅದಷ್ಟೇ ಹಾಕಿ. ಆಲೂಗಡ್ಡೆ ಕೂಡ ಇಲ್ಲ, ಒಂದೇನೋ ಆಲೂಗಡ್ಡೆ ಇದೆ ಅಂತಿದ್ರೆ ಎಲ್ಲಿದೆ ಹುಡ್ಕೊಬೇಕು. ಅದಷ್ಟೇ ಹಾಕಿ ಪಲಾವ್ ಮಾಡ್ತೀನಿ. ಕೊತ್ತಂಬರಿ ಸೊಪ್ಪಿಲ್ಲ ನಮಗೆ. ಏನಂದರೆ ಅಲ್ಲಿ ಎಲ್ಲದೂ ಸಿಗುತ್ತೆ, ಇಲ್ಲಿ ಎಂಥದ್ದು ಸಿಗೋದಿಲ್ಲ. ಏನಿದೆಯೋ ಅದನ್ನು ಹಾಕಿ ಮಾಡ್ತೀನಿ. ಹೆಂಗಾಗುತ್ತೋ ನನಗೂ ಗೊತ್ತಿಲ್ಲ, ತಿನ್ನೋದ್ರ ಮೇಲೆ ಡಿಪೆಂಡ್. ನಂಗೆ ಬೆಳಗ್ಗೆ ಮುಂಚೆ ಇಷ್ಟ ಆಗಲ್ಲ, ಪಲಾವ್ ಇಷ್ಟ ಆಗಲ್ಲ. ಒಂದು 2 ಲೋಟ ಜಾಸ್ತಿ ಮಾಡು ಅಂತ ಹೇಳಿದ್ದಾನೆ, ಒಂದು 2 ಲೋಟದಷ್ಟು ಮಾಡ್ತೀನಿ. ಸೋನಾ ಮಸೂರಿ ಅಕ್ಕಿ ಇದೆ, ಅದರಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನಮ್ಮ ಅಮ್ಮನ ಅಕ್ಕಿ ಏನಂದರೆ ಫುಲ್ಲು ಗೊಜ್ಜಕ್ಕಿ ಅಂತಾರಲ್ಲ ಅದು, ಕೆಂಪಕ್ಕಿ, ದಪ್ಪ ಅಕ್ಕಿ, ನಾವು ಹಪ್ಳಕ್ಕೆ ಮಾಡಿಸ್ತೀವಲ್ವ ಆ ಅಕ್ಕಿ. ಏನೋ ಹೇಳೋಣ ಅಂದ್ಕೊಂಡೆ ಮರ್ತೆ. ಹಾಂ, ಆ ಅಕ್ಕಿಲಿ ಅಷ್ಟು ಚೆನ್ನಾಗಿ ಆಗೋದಿಲ್ಲ, ಉದುರು ಉದುರು ಆಗೋದಿಲ್ಲ. ಮತ್ತು ಹೊಸ ಭತ್ತ ಅಕ್ಕಿ ಆಗಿರೋದ್ರಿಂದ ಅದು ಮೆತ್ತಗಾಗ್ಬಿಡುತ್ತೆ ನಾವು ಎಷ್ಟು ನೀರು ಕಮ್ಮಿ ಹಾಕಿದ್ರು. ಹಾಗಾಗಿ ಅಮ್ಮ ಅದಕ್ಕೆ ತುಂಬ ಜನ ಬಂದಾಗ ಅನ್ನ ಬಸಿತಾರೆ, ಅದು ಅನ್ನ ಗೊತ್ತಾಗೋದಿಲ್ಲ ಅಂತ ಎಷ್ಟು ನೀರು ಹಾಕಬೇಕು ಏನು ಅಂತ ಹೇಳಿ ಬಸಿದ್ರೆ ಅವ್ರಿಗೆ ಅದು ಇದಾಗುತ್ತೆ. ನಾನು ಏನು ಅನ್ನ ಬಸಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮನ ಹತ್ರ ನೋಡ್ಕೋಬೇಕು ಅದು ಅನ್ನ ಹೇಗೆ ಬೇಯುತ್ತೆ. ನಂಗೆ ಯಾವತ್ತೂ ಬಸ್ದು ಅನ್ನ ಮಾಡಿ ನಂಗೆ ಗೊತ್ತಿಲ್ಲ. ತುಂಬ ಒಳ್ಳೇದಂತೆ ಅದು, ಅನ್ನ ಬಸಿಬೇಕಂತೆ, ಗಂಜಿ ತೆಗೆದು ಊಟ ಮಾಡಬೇಕು, ಸ್ಟಾರ್ಚ್ ಹೋಗುತ್ತಲ್ವ. ಹಾಗಾಗಿ ಎಲ್ಲರೂ ಮಾಡ್ತಾರೆ, ಈಗ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅನ್ಕೊತಾ ಅನ್ಕೊತಾನೆ ತುಂಬ ವರ್ಷಗಳಾಗೋಯ್ತು, ಮಾಡಿಲ್ಲ. ಬನ್ನಿ ಈಗ ಟೀ ಕುಡಿಯೋಣ, ಟೀ ಟೈಮ್. ಕೆಲಸ ಆಯಿತು, ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಬಂದೆ. ಅಮ್ಮ ಗಿಡಕ್ಕೆ ನೀರು ಬಿಡ್ತಾ ಇದ್ದಾರೆ. ಇವತ್ತು ಗೇರು ಬೀಜ ಆರ್ಸಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿಬ್ಬರಿಗೆ ಹೇಳಿದ್ದೀನಿ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಅದಕ್ಕೆ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಇದ್ದೀನಿ. ಇವತ್ತು ಯಾಕೋ ಹಾಲು ನೀರಿದೆ. ನಿನ್ನೆ ರಾತ್ರಿ ಆ ಎಮ್ಮೆ ಒಂದೇ ಎಮ್ಮೆ ಕೊಟ್ಟಿದ್ದು, ಇನ್ನೊಂದು ಎಮ್ಮೆ ಕೊಡಲೇ ಇಲ್ಲ ಅಂತೆ. ಪಾತ್ರೆ ಎಲ್ಲಿದಾವಪ್ಪ? ಟೀ ಪಾತ್ರೆ ಎಲ್ಲಿದಾವಮ್ಮ? ಟೀ ಪಾತ್ರೆ ಹುಡ್ಕೊಂಬರ್ತೀನಿ.
Hello friends, good morning, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ವ್ಲಾಗ್ನ ಆವಾಗಲೇ ಶುರು ಮಾಡಿದೆ, ಆದರೆ ನಿಮ್ಮನ್ನ ಯಾರಿಗೂ welcome ಮಾಡಲಿಲ್ಲ. ಟೀ ಪುಡಿ ಖಾಲಿಯಾಗಿತ್ತು. ಏನಂದರೆ ನಾನು ಕಣ್ಣನ್ ದೇವನ್ ಟೀ ಪುಡಿ ಕುಡಿಯೋದ್ರಿಂದ ನಾನು ಬರಬೇಕಿದ್ರೆ ಒಂದು ಪ್ಯಾಕೆಟ್ ತೊಗೊಂಡು ಬಂದಿದ್ದೆ. ಆಮೇಲೆ ಅಮ್ಮ ಹೇಳಿದ್ರು, ನನಗೂ ಅದು ನೀ ಕುಡಿಯೋಕ್ಕೆ ಶುರು ಮಾಡಿದ್ಮೇಲೆ ನನಗೂ ಅದು ಇಷ್ಟ ಆಗಿದೆ, ಹಾಗಾಗಿ ನಾನು ಕೂಡ ಅದನ್ನೇ ತೊಗೊತೀನಿ ಅಂತ ಹೇಳಿದ್ರು. ಅಮ್ಮ ಇಲ್ಲಿ ಯಾವುದೋ ಅಂಗಡೀಲಿ ಯಾವುದೋ ತರಿಸ್ಕೊತಾ ಇದ್ದರು. ಈಗ ಅವರು ಕೂಡ ಇದು ಕಣ್ಣನ್ ದೇವನೇ ಕುಡಿತಾರಂತೆ. ನಂಗೆ ಅದೊಂದು ಅಭ್ಯಾಸ ಆಗಿಬಿಟ್ಟಿದೆಯಲ್ಲ, ಹಾಗಾಗಿ ನಾನು ಮತ್ತೆ ಇರುತ್ತೋ ಇಲ್ವೋ ಅಂತ ತೊಗೊಂಡು ಬಂದಿದ್ದೆ. ನಾ ಬರಬೇಕಿದ್ರೆಲ್ಲ ಕಾಫಿ ಪುಡಿ, ಟೀ ಪುಡಿ ಅದೆಲ್ಲ ತೊಗೊಂಬರ್ತೀನಿ, ನಂಗೆ ಏನು ಬೇಕೋ ಅದನ್ನು. ಆಮೇಲೆ ಬ್ರೌನ್ ಶುಗರು ಅದೆಲ್ಲ ತೊಗೊಂಡು ಬರ್ತೀನಿ. ಹಾಂ, ಒಂದು ವಿಷಯ ಹೇಳಬೇಕು, ಏನಪ್ಪ ಅಂದರೆ ನೆಗೆಟಿವ್ ಕಮೆಂಟ್ಗೆ ಇವತ್ತು ಉತ್ತರ ಕೊಡ್ತೀನಿ. ಏನಪ್ಪ ಅಂದರೆ ನಾನು ನೆಗೆಟಿವ್ ಕಮೆಂಟ್ಗೆ ಹೇಳಿ ನಾನೇನಾದರೂ ರೆಸ್ಪಾಂಡ್ ಮಾಡಿದಾಗ ತುಂಬ ಜನ ಹೇಳ್ತಾರೆ ನೆಗೆಟಿವ್ ಕಮೆಂಟ್ ಬಗ್ಗೆ ಇದು ಮಾಡಬೇಡಿ ಮಾಡಬೇಡಿ ಅಂತ. ಇವರಿಬ್ಬರು ಏನು ನನ್ನ ಹಿಂದೆ ಬಿದ್ದಿದ್ದಾರೋ ಗೊತ್ತಿಲ್ಲ, ಇವರಿಬ್ಬರಿಗೂ ನನ್ನ ಮೇಲೆ ಏನು ದುಶ್ಮನಿ ಇದೆಯೋ ಅಂತಲೂ ನಂಗೆ ಗೊತ್ತಿಲ್ಲ. ಶ್ವೇತಾ ಶುಭ್ರ ಅನ್ನೋರೊಬ್ಬರು, ಆಮೇಲೆ ಕೀರ್ತನ ಅಂತ ಹೇಳೋರು. ನಿಜ ಹೇಳ್ತೀನಿ, ನಾನು ಮೊನ್ನೆ ಟೀ ಮಾಡಿದೆ ಗೊತ್ತಾ. ಟೀ ಮಾಡಿದಾಗ ಏನಂದೆ ಅಂದರೆ, ಪ್ರತಿ ಸಲನೂ ಊರಿಗೆ ಬಂದಾಗ ಅಮ್ಮನೇ ಟೀ ಮಾಡಿಕೊಡ್ತಾಯಿದ್ರು, ನಾನು ಕುಡಿತಾ ಇದ್ದೆ. ಈ ಸಲ ನಾನು ಒಂದಿನ ಟೀ ಮಾಡಿದೆ, ಆವಾಗಿಂದ ಅಮ್ಮ ನೀನೇ ಚೆನ್ನಾಗಿ ಮಾಡ್ತೀಯ ಮಾಡು ಅಂತ ಹೇಳಿದ್ರು. ಅದಕ್ಕೆ ಮಾಡ್ತಾಯಿದ್ದೀನಿ ನಾನು. ಆಮೇಲೆ ನಾನು ಯಾಕಾದರೂ ಟೀ ಮಾಡಿದ್ನೋ ಅಂತ ಅಂದೆ. ಅಂದರೆ ನಾನು ಮಾಡದೇ ಇದ್ದಿದ್ದರೆ ಅಮ್ಮನೇ ಮಾಡಿಕೊಡ್ತಾಯಿದ್ರು ಅಂತ ನಾನು ಒಂದು ಸುಮ್ಮನೆ ಒಂದು ಅರ್ಥದಲ್ಲಿ ಹೇಳಿದೆ ಅಷ್ಟೇ, ನಾನು ಏನೂ ಹೇಳಿಲ್ಲ. ಅದರಲ್ಲಿ ಒಂದೇ ಒಂದು ಸೆಕೆಂಡ್ ಅಷ್ಟೇ ಹೇಳಿದ್ದು, ನಾನು ಯಾಕಾದರೂ ಟೀ ಮಾಡಿದ್ನೋ ಅಂತ. ಅದಕ್ಕೇ ನಾನೇನೋ ಅಪರಾಧ ಮಾಡಿದ್ದೀನೇನೋ ಅನ್ನೋ ಥರ ನನಗೆ ಒಂದು ಸಲ ಅನ್ನಿಸ್ತು. ಇವರೆಲ್ಲ ಕಮೆಂಟ್ ಹಾಕೋದು ನೋಡಿ ನಾನು ಆ ಥರದ್ದು ಏನು ಹೇಳಿದ್ದೀನಿ ಅಂತ. ಮತ್ತೆ ನಾನು ಹೋಗಿ ವೀಡಿಯೋನ ಚೆಕ್ ಮಾಡಿದಾಗ ಅದರಲ್ಲಿ ಹೇಳಿದ್ದು ನಾನು ಅಷ್ಟೇ, ಅಯ್ಯೋ ಯಾಕಾದರೂ ನಾನು ಟೀ ಮಾಡಿದ್ನೋ, ನಾ ಮಾಡದೆ ಹೋಗಿದ್ದರೆ ಅಷ್ಟೇ ಹೇಳಿದ್ದು ನಾನು. ನಾನು ಯಾವ ಅರ್ಥದಲ್ಲಿ ಹೇಳಿದೆ ಅಂದರೆ, ನಾನೇನಾದರೂ ಮಾಡದೇ ಇದ್ದಿದ್ದರೆ ಅಮ್ಮನೇ ಯಾವಾಗಲೂ ಟೀ ಮಾಡಿಕೊಡ್ತಿದ್ರಲ್ಲ ಅಂತ ನಾನು ಹೇಳಿದೆ ಅಷ್ಟೇ.
ಅದಕ್ಕೇ ನಾನು ನಿಜವಾಗ್ಲೂ ಅವರಿಬ್ಬರಿಗೂ ಗೌರವ ಕೊಟ್ಟು ಮಾತಾಡೋದಿಲ್ಲ, ಯಾಕಂದರೆ ಅವ್ರಿಗೆ ಅರ್ಹತೆನೂ ಅವ್ರಿಗಿಲ್ಲ ಅಂತ ಹೇಳ್ತೀನಿ. ಆ ಕೀರ್ತನ ಅನ್ನೋಳು ಹಾಗೆ ಶ್ವೇತಾ ಅನ್ನೋಳು ಅದು ಏನು ನನ್ನ ಹಿಂದೆ ಬಿದ್ದಿದ್ದಾರೋ ಗೊತ್ತಿಲ್ಲ. ಪ್ರತಿಯೊಂದು ವೀಡಿಯೋಕ್ಕೂ ಬರೋದು ನೆಗೆಟಿವ್ ಕಮೆಂಟ್ ಹಾಕೋದು, ಯಾರಾದರೂ ಪಾಸಿಟಿವ್ ಹಾಕಿದ್ರೂ ಅವ್ರಿಗೆ ಹೋಗಿ ಮತ್ತೆ ನೆಗೆಟಿವ್ ಹಾಕೋದು, ಇಲ್ಲ ಯಾರಾದರೂ ಅವ್ರು ಹಾಕಿರೋ ನೆಗೆಟಿವ್ ಕಮೆಂಟ್ಗೆ ಏನಾದರೂ ಯಾಕೆ ಹಂಗೆ ಅಂದಿದ್ದೀರಾ ಅಂದರೆ ಮತ್ತೆ ಅವ್ರಿಗೆ ಹೋಗಿ ಒಂದಷ್ಟು ಗಲಾಟೆ ಮಾಡೋದು. ನಿಜ ಹೇಳ್ತೀನಿ, ಆ ಹೆಂಗಸ್ರಿಗೆ ಇಬ್ಬರಿಗೂ ಮನೇಲಿ ಕೆಲಸ ಇಲ್ಲ ಅನಿಸುತ್ತೆ. ಬರೀ ವೀಡಿಯೋ ನೋಡೋದು, ಹಾಗೆಯೇ ನೆಗೆಟಿವ್ ಕಮೆಂಟ್ಗಳನ್ನ ಹಾಕೋದು ಇರಬೇಕು, ನಂಗೆ ಗೊತ್ತಿಲ್ಲ. ನನಗಂತೂ ಮಾಡೋದಕ್ಕೆ ಬೇಕಾದಷ್ಟು ಕೆಲಸಗಳಿದ್ದಾವೆ. ನಾನು ಮುಂಚೆ ತುಂಬ ಆ ಥರ ನೆಗೆಟಿವ್ ಕಮೆಂಟ್ ಬಂದಾಗ ನಾನು ಕೆಟ್ಟ ಕೆಟ್ಟದಾಗೇ ರಿಪ್ಲೈಗಳನ್ನ ಕೂಡ ಒಂದೊಂದು ಸಲ ಮಾಡಿದ್ದು ಉಂಟು. ಅದಕ್ಕೆ ಇವಾಗ ಒಂದು ಬಂದುಬಿಟ್ಟಿದ್ದೀನಿ, ನಾನು ಏನೂ ಹಾಕಲೇಬಾರ್ದು ಅಂತ ಹೇಳಿ. ಕೊಚ್ಚೆ ಮೇಲೆ ನಾನು ಯಾಕೆ ಕಲ್ಲೆಸ್ದು ನನ್ನ ಮುಖನ ಹಾಳು ಮಾಡ್ಕೊಂಡ್ಲಿ ಅಂತ ಅವರು ಕೊಚ್ಚೆಗೆ ಹೋಲಿಸಿದ್ದೀನಿ. ನಿಜವಾಗ್ಲೂ ಹೇಸಿಗೆ ಆಗುತ್ತೆ. ನಾನು ಅದನ್ನೇ ಹೇಳ್ತಾ ಇದ್ದೀನಿ ಅವ್ರಿಗೆ ಪದೇ ಪದೇ, ನೀವು ನನ್ನ ವೀಡಿಯೋಗಳನ್ನ ನೋಡಬೇಡಿ ನೋಡಬೇಡಿ ಅಂತ. ನಿಜ ಹೇಳ್ತೀನಿ, ಅವ್ರಿಗಿಬ್ಬರಿಗೂ ಮರ್ಯಾದೆನೇ ಇಲ್ಲ. ಬರೋದು ಕೆಟ್ಟ ಕೆಟ್ಟದಾಗಿರೋ ಕಮೆಂಟ್ಗಳನ್ನ ಹಾಕೋದು. ಥೂ, ಇವ್ರದ್ದು ಒಂದು ಜನ್ಮನ ಅಂತ ಅನಿಸುತ್ತೆ. ಎಷ್ಟು ಅದರಲ್ಲಿ ಏನೂ ಇರೋದೇ ಇಲ್ಲ, ಅದಷ್ಟು ಸಣ್ಣ ಒಂದು ಪದನ ಇಷ್ಟುದ್ದ ಎಳೆದು ಹೇಳಿದ್ದಾರೆ. ನನಗೆ ಒಂಥರ ಅನಿಸುತ್ತೆ, ನಂಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ಚೆನ್ನಾಗಿ ಗೊತ್ತು. ನಿಮ್ಮನ್ನೆಲ್ಲ ನೋಡಿ ನಾನು ಕಲಿಯೋ ಅವಶ್ಯಕತೆ ಖಂಡಿತ ಇಲ್ಲ. ಅದು ಬೇರೆಯವರ ಕಮೆಂಟ್ಗಳನ್ನು ಯಾಕೆ ಓದ್ತಾರೆ? ಯಾರಾದರೂ ನೆಗೆಟಿವ್ ಆಗಿ ಹಾಕಿದ್ದಾರೆ ಅಂದರೆ ಅವ್ರ ಜೊತೆಗೆ ಇವರು ಕೂಡ ಸೇರ್ಕೊತಾರೆ. ಅದರಲ್ಲಿ ಒಂದಷ್ಟು ಜನ ಇದ್ದಾರೆ, ಅವರು ಆ ಥರ ಬರೆದಿದ್ದಕ್ಕೆ ಹೋಗಿ ಲೈಕ್ ಕೊಡ್ತಾರೆ. ಅವ್ರು ಇನ್ನೆಂಥ ಕೆಟ್ಟ ಜನ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಈ ವಿಡಿಯೋನ ನೀವೇನಾದರೂ ನೋಡಿದ್ರೆ ಇನ್ನು ಖಂಡಿತ ನನ್ನ ಚಾನಲ್ನ ನೋಡಲೇಬೇಡಿ ಅಂತ ನಾನು ಕೇಳ್ಕೊತೀನಿ. ನಾನು ಅವ್ರನ್ನ ಬ್ಲಾಕ್ ಮಾಡಿ ಅಂತ ತುಂಬ ಜನ ಹೇಳ್ತಾರೆ. ನಂಗೆ ಆ ಬ್ಲಾಕ್ ಮಾಡೋದು ಹೇಗೆ ಅನ್ನೋದೇ ಗೊತ್ತಾಗ್ತಿಲ್ಲ. ನಾನು ಅದೇ ಇನ್ನೊಂದಷ್ಟು ವೀಡಿಯೋಗಳನ್ನ ನೋಡಿಬಿಟ್ಟು ಅವರಿಬ್ಬರೂ ಬ್ಲಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ನನ್ನದೇ ಆಗಿರೋ ಕೆಲಸಗಳಿದ್ದಾವೆ, ನನಗಿಂತ ಜನರ ಬಗ್ಗೆ ತಲೆ ಕೆಡಿಸ್ಕೊಳೋ ಅವಶ್ಯಕತೆಯೂ ನನಗಿಲ್ಲ. ಆದರೆ ನಿಜವಾಗ್ಲೂ ಒಂದೊಂದು ಸಲ ಹೇಸಿಗೆ ಅಂತ ಅನಿಸುತ್ತೆ. ಎಷ್ಟೊಂದು ಸಲ ನಾನು ಅಂದ್ಕೊಂಡಿದ್ದೀನಿ ನೆಗೆಟಿವ್ ಕಮೆಂಟ್ ಬಗ್ಗೆ ಮಾತಾಡ್ತೀನಿ ಮಾತಾಡ್ತೀನಿ ಅಂತ. ಅವರು ಹಾಕಿರೋದೆಲ್ಲ ನನ್ನ ಹತ್ರ ಸ್ಕ್ರೀನ್ಶಾಟ್ ಇದೆ, ಅದನ್ನು ಹಾಕಿ ವೀಡಿಯೋ ಮಾಡಬೇಕು ಅಂತ ಎಷ್ಟೋ ಸಲ ಅಂದ್ಕೊತೀನಿ. ಮಾಡ್ತೀನಿ ಇನ್ನೊಂದು ಸಲ <laughs> ಯಾವಾಗೋ ಗೊತ್ತಿಲ್ಲ. ಯಾಕಂದರೆ ಇಂಥವರಿಗೆ ಮರ್ಯಾದೆನೇ ಇಲ್ಲ ಅಂತ ಹೇಳ್ಬೋದು. ಇವರನ್ನ ಬಾಯಿ ಮುಚ್ಚೋದು ಹೆಂಗೋ ಏನೋ ಗೊತ್ತಿಲ್ಲ. ಅವರು ಯಾರೋ ನಾನೊಂದು 10-20 ನಿಮಿಷದ ವೀಡಿಯೋ ನೋಡಿ ನನ್ನನ್ನು ಜಡ್ಜ್ ಮಾಡ್ತಾರೆ ಅಂದರೆ ಇವ್ರ ಮನೇಲಿ ಹೆಂಗೆ ಸಂಸಾರ ಮಾಡ್ತಾರೋ ಹೆಂಗಸ್ರಾಗಿ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ಇವ್ರ ಅಕ್ಕಪಕ್ಕ ಮನೆಯವರು, ಇವ್ರ ಮನೆಯವರು ಅದೇನು ಕರ್ಮ ಮಾಡಿದಾರೋ ಏನೋ ಗೊತ್ತಿಲ್ಲ. ನಾನು ಯಾರೋ ಗುರುತು ಪರಿಚಯ ಇಲ್ದವಳ ಜೊತೆಗೇ ಈ ಥರ ಕಾಲು ಕೆರೆದು ಜಗಳಕ್ಕೆ ಬರ್ತಾರೆ. ಇನ್ನು ಅವ್ರ ಮನೆಯವ್ರ ಹತ್ರ ಇನ್ನು ಹೆಂಗಿರ್ತಾರೋ ಏನೋ ಗೊತ್ತಿಲ್ಲ. ವೀಡಿಯೋದಲ್ಲಿ ನೋಡಿ ನನ್ನ ಹತ್ರನೇ ಈ ಥರ ಕಾಲು ಕೆರೆದು ಕೆರೆದು ಜಗಳಕ್ಕೆ ಬರ್ತಾರೆ. ಆ ಶ್ವೇತಾ ಅನ್ನೋಳಂತೂ ಅದು ಎಷ್ಟು ವರ್ಷದಿಂದ ಇದ್ದಾಳೆ ಗೊತ್ತಾ? ಆ ಹೆಂಗ್ಸಿಗೆ ಇನ್ನೂ ಆದರೂ ಬುದ್ಧಿನೇ ಬಂದಿಲ್ಲ. ಅದು ಇನ್ನು ಯಾವಾಗ ಬುದ್ಧಿ ಕೊಡ್ತಾನೋ ದೇವರು, ನಂಗಂತೂ ಗೊತ್ತಿಲ್ಲ. ಅಂಥವರಿಗೆ ದೇವ್ರು ಒಳ್ಳೆ ಬುದ್ಧಿ ಕೊಡಲಿ ಅಂತ ಹೇಳ್ತೀನಿ ಅಷ್ಟೇ. ನಾನು ಇನ್ಯಾವ ನೆಗೆಟಿವ್ ಕಮೆಂಟ್ಗಳಿಗೂ ರಿಪ್ಲೈ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅದು ಏನಾಗುತ್ತೆ ಮುಂದೆ ಅಂತ. ಒಂದೊಂದು ಸಲ ನಮಗೂ ತುಂಬ ಬೇಜಾರಾಗುತ್ತೆ, ಥೂ ಇವ್ರ ಹತ್ರ ಎಲ್ಲ ನಾವು ಹೇಳಿಸ್ಕೋಬೇಕಾ ಅನ್ನೋ ಥರ ಅನಿಸುತ್ತೆ. ಹಾಗಾಗಿ ಹಾಗೆ ವಿಡಿಯೋನ ಮಾಡಿದೆ ಅಷ್ಟೇ. ನಿಮಗೆಲ್ಲ ನನ್ನ ಹಳ್ಳಿ ವಿಡಿಯೋಗಳು ತುಂಬಾ ಇಷ್ಟ ಆಗುತ್ತೆ. ಅದು ನಾನು ಹಪ್ಪಳದ ವಿಡಿಯೋ ಎಲ್ಲ ಹಾಕಿದಾಗ ಓ ಎಷ್ಟು ಕಷ್ಟಪಡ್ತೀರಾ, ಎಷ್ಟು ಇದು ಮಾಡ್ತೀರಾ ಅಂತ ಹೇಳ್ತೀರಾ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಹಾಗೆಯೇ ಪಲಾವ್ ಕೂಡ ಆಯಿತು. ನಾನು ತುಂಬ ಸಲ ಪಲಾವ್ ರೆಸಿಪಿನ ಶೇರ್ ಮಾಡಿದ್ದೀನಿ, ಹಾಗಾಗಿ ಇವತ್ತೇನು ಮಾಡಲಿಲ್ಲ, ಬರೀ ನೆಗೆಟಿವ್ ಕಮೆಂಟ್ ಬಗ್ಗೆ ಹೇಳಿದೆ. ಇದೇನಪ್ಪ ಅಂದರೆ ಅಮ್ಮ ಇನ್ನೊಂದು ಥರ ಸೆಂಡಿಗೆ ಮಾಡೋದಕ್ಕೆ ಅಂತ ಮಾಡ್ತಾಯಿದ್ದಾರೆ. ಇದು ಅಮ್ಮಂಗೆ ಕೂಡ ಬರೋದಿಲ್ಲ, ತೆಳುವಾಗಿ ಒಂದು ಚಮಚದಲ್ಲಿ ಇಡ್ತಾ ಹೋಗ್ತಾರೆ. ಅದನ್ನು ಚಿಕ್ಕಮ್ಮನ ಹತ್ರ ಕೇಳ್ಕೊಂಡು ಬಂದಿದ್ದರು. ಹಳೆ ಮನೆಗೆ ಹೋಗಿ ಅವ್ರು ಹೆಂಗೆ ಹೇಳಿದ್ದಾರೆ ಹಾಗೆ ಮಾಡ್ತಾಯಿದ್ದಾರೆ. ಇದು ರಿಸಲ್ಟ್ ಹೆಂಗೆ ಬರುತ್ತೆ ಅಂತ ನೋಡೋಣ ಆಮೇಲೆ. ಈ ಕಡೆ ಪಲಾವ್ಗೆ ನಾನು ಎಲ್ಲ ಹಾಕಿದ್ದೀನಿ, ನೀರು ಅಕ್ಕಿ ಎಲ್ಲ ಹಾಕಿದ್ದೀನಿ, ತುಪ್ಪ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಇಲ್ಲಿ ಮನೇಲಿ ಹೆಂಗಿದ್ರು ತುಪ್ಪ ಇರುತ್ತಲ್ವ, ಹಾಗಾಗಿ ಇದು ಚೆನ್ನಾಗಿ ಕುದ್ದ ನಂತರ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ತೀನಿ ಅಷ್ಟೇ. ಅಷ್ಟೊತ್ತಿಗೆ ಅಮ್ಮ ಸೆಂಡಿಗೆ ಇಡೋದಕ್ಕೆ ಅಂತ ಮೇಲೆ ಬಂದರು, ಸೆಂಡಿಗೆ ಇಡ್ತಾ ಇದ್ದಾರೆ. ಇದು ಹಾಗೇ ಚಮಚದಲ್ಲಿ ಈ ಥರ ಇಡೋದು, ಆದರೆ ಸ್ವಲ್ಪ ಗಟ್ಟಿಯಾಗಿತ್ತು, ಇನ್ನೊಂಚೂರು ತೆಳು ಇರಬೇಕಿತ್ತು ಇದು. ನಮ್ಮಮ್ಮ ಅದೇ ಹೇಳ್ತಾರೆ, ನನಗೆ ಎಲ್ಲ ಅಡುಗೆನೂ ಬರುತ್ತೆ, ಇದು ಒಂದು ಬರೋದಿಲ್ಲ ಅಂತ. ಹಾಗೆಯೇ ಒಬ್ಬೊಬ್ಬರಿಗೆ ಒಂದೊಂದು ಅಡುಗೆ ಬರುತ್ತೆ, ಒಂದೊಂದು ಅಡುಗೆ ಬರೋದಿಲ್ಲ. ಸ್ವಲ್ಪ ದಪ್ಪ ಆಯಿತು. ಆಮೇಲೆ ಅಂದರು ಅವರು ಸ್ವಲ್ಪ ಬಿಸಿ ನೀರನ್ನು ಮಾಡಿ ಹಾಕ್ಕೊಂಡ್ರೆ ಸರಿಯಾಗುತ್ತೆ ಅಂತ ಹೇಳಿದ್ರು. ಪಲಾವ್ ತುಂಬಾ ಚೆನ್ನಾಗಾಗಿತ್ತು. ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಗೆ ಪುದೀನ ಸೊಪ್ಪು ಕೂಡ ಇರಲಿಲ್ಲ. ಅದೆರಡೂ ಹಾಕದೇ ಇದ್ದರೂ ಕೂಡ ತುಂಬಾ ಚೆನ್ನಾಗಾಗಿತ್ತು. ಸ್ವಲ್ಪ ರುಬ್ಬೋದಕ್ಕೆ ಕಾಯಿ ತುರಿ, ಜೀರಿಗೆ, ಕೊತ್ತಂಬರಿ, ಸೋಂಪಿನ ಕಾಳು, ಶುಂಠಿ ಬೆಳ್ಳುಳ್ಳಿ ಹಾಕಿ ರುಬ್ಬಿದ್ದೆ ಅಷ್ಟೇ, ಮತ್ತೇನೂ ಇಲ್ಲ. ಹಾಗೆಯೇ ಚಿಕ್ಕಪ್ಪನ ಮಗ ಕೂಡ ಬಂದ. ನಾನು ಅವನಿಗೆ ಫಸ್ಟ್ ತಿಂಡಿ ಹಾಕಿ ಕೊಡ್ತಾಯಿದ್ದೀನಿ. ಅವನಿಗೆ ಪಲಾವ್ ಅಂದರೆ ತುಂಬಾ ಇಷ್ಟ. ಪಾಪ ನಾನು ಬಂದಾಗಿಂದ ನಂಗೆ ಹೇಳ್ತಾ ಇದ್ದ, ಮಾಡಿಕೊಡು ಮಾಡಿಕೊಡು ಅಂತ. ನಾನು ಸೋಂಪಿನ ಕಾಳು ಅದು ಎಲ್ಲ ತೊಗೊಂಡು ಬಂದಿದ್ದೆ ಮಾಡಿಕೊಡೋಣ ಅಂತಲೇ, ಆದರೆ ನನಗೆ ಟೈಮೇ ಆಗ್ತಿರಲಿಲ್ಲ. ಇವತ್ತು ಟೈಮ್ ಮಾಡಿಕೊಂಡು ಅವನಿಗೆ ಪಲಾವ್ನ ಮಾಡಿ ಕೊಡ್ತಾಯಿದ್ದೀನಿ. ಇವತ್ತು ಕೂಡ ಗೇರ್ಬೀಜ ಹಾಸೋದಕ್ಕೆ ಇಬ್ಬರು ಬರ್ತೀನಿ ಅಂತ ಹೇಳಿದರು. ಅಂದರೆ ನಮ್ಮ ರೇಣುಕಕ್ಕ ಮತ್ತು ಇನ್ನೊಂದು ಹುಡುಗಿನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ಲು. ಆಮೇಲೆ ಬಂದಳು ಅವಳು. ಅವಳು ರೇಣುಕಕ್ಕ ಸ್ವಲ್ಪ ಲೇಟಾಗಿ ಬಂದಳು, ಇನ್ನೊಬ್ರು ಅಜ್ಜಿ ಬೇಗ ಬಂದುಬಿಟ್ರು, 9:30ಗೆ ಬಂದುಬಿಟ್ರು. ನಾನು ಪಲಾವ್ ಮಾಡಿದವಳು, ಅದಿನ್ನೂ ಬಿಸಿ ಇತ್ತು. ಅವನು ಘಮ ಘಮ ಅಂತ ಇತ್ತಲ್ವ, ಹಾಗಾಗಿ ನಾನು ತಿಂಡಿ ತಿಂತೀನಿ ಅಂತ ಹೇಳ್ದೆ, ಅವನಿಗೆ ಹಾಕಿಕೊಟ್ಟೆ. ಪಾತ್ರೆಗಳೊಂದು ರಾಶಿ ಇತ್ತು, ಈಗ ಪಾತ್ರೆಗಳನ್ನ ತೊಳ್ಕೊತೀನಿ. ಅಡುಗೆ ಮನೆ ಕಡೆ ಆಗಿಬಿಟ್ರೆ ಈ ಕೆಲಸ ಪೆಂಡಿಂಗ್ ಆಗಿಬಿಡುತ್ತೆ. ಹಾಗಾಗಿ ಮತ್ತು ರೇಣುಕಕ್ಕ ಬಂದರೆ ಈ ಪಾತ್ರೆ ಎಲ್ಲ ತೊಳಿತಾ ಕುತ್ಕೊತಾಳೆ, ನನಗೆ ಗೇರು ಬೀಜ ಆರ್ಸೋಕ್ಕೆ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಅವಳ ಕೆಲಸ ಎಲ್ಲ ನಾನು ಮುಗಿಸ್ಕೊಂಡ್ರೆ ನನ್ನ ಕೆಲಸ ಅವಳು ಮಾಡಿಕೊಡ್ತಾಳೆ ಅಂತ ಅವಳ ಕೆಲಸನೂ ಕೂಡ ನಾನು ಮಾಡ್ತಾಯಿದ್ದೀನಿ. ಅವತ್ತು ಒತ್ತ ಸಂಡಿಗೆ ಮಾಡಿದ್ವಲ್ಲ, ಅದು ನೋಡಿ ಇಷ್ಟ ಆಗಿದೆ. ಎಷ್ಟೋ 2 ಸೇರೋ ಎಷ್ಟೋ ಹಾಕಿದ್ದೆ ಅಂತ ಹೇಳಿದ್ರು. ಹಾಗೆಯೇ ಇದು ಬೂದುಗುಂಬಳಕಾಯಿ ಸಂಡಿಗೆ ಕೂಡ ಆಗಿದೆ. ಇದೆಲ್ಲ ಒಣಗಿಸಿ ಈಗ ಅದರದ್ರ ಜಾಗಕ್ಕೆ ಇಡಬೇಕು. 2 ದಿನದಿಂದ ಅದೇ ಕೆಲಸ ಮಾಡ್ತಾಯಿದ್ದೀವಿ, ಇಡೋಣ ಇಡೋಣ ಅಂತೀವಿ, ಮರ್ತೇ ಹೋಗ್ಬಿಡುತ್ತೆ. ಇವತ್ತಾದರೂ ಇಟ್ಕೋ ಅಂತ ಅಮ್ಮ ಹೇಳ್ತಾಯಿದ್ರು. ಇವತ್ತು ಕೂಡ ನಾನು ಅದ್ರ ಜಾಗಕ್ಕೆ ಅದನ್ನು ಇಡಲಿಲ್ಲ. ಚಿಕ್ಕಪ್ಪನ ಮಗಂಗೆ ಬಜ್ಜಿ ಬೇಡ ಅಂತೆ, ಅವನು ಬರೀ ಪಲಾವ್ ಮತ್ತು ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದ. ನನಗೂ ಅಷ್ಟೇ ಸ್ವಲ್ಪ ಬಜ್ಜಿ ಅಷ್ಟು ಇಷ್ಟ ಆಗೋದಿಲ್ಲ, ಬರೀ ಪಲಾವ್ ತಿನ್ನೋದಕ್ಕೇ ಇಷ್ಟ ಆಗುತ್ತೆ.
ಬಜ್ಜಿನ ಆಮೇಲೆ ನಾನು ಮಾಡಿದೆ, ಪಾತ್ರೆ ಎಲ್ಲ ತೊಳೆದಾದ್ಮೇಲೆ. ಯಾಕಂದರೆ ಶ್ರೇಯು ಇನ್ನೂ ಎದ್ದಿರಲಿಲ್ಲ. ನಾನು ಹಾಗೇ ಪಲಾವ್ನ ತಿಂತಾ ಇದ್ದೀನಿ. ಬಜ್ಜಿ ಒಂದು ಸ್ವಲ್ಪನೇ ಹಾಕ್ಕೊಂಡೆ ನೋಡಿ, ಒಂದು ಬಕೆಟ್ ಬಜ್ಜಿ ಮಾಡಿದ್ದೀನಿ. ಯಾಕಂದರೆ ಶ್ರೇಯುಗೆ ಮಧ್ಯಾಹ್ನಕ್ಕೂ ಸೇರಿಸಿ ಮಾಡಿದ್ದೀನಿ. ಅವನಿಗೆ ಸ್ವಲ್ಪ ಪಲಾವ್ಗೆ ಬಜ್ಜಿ ಜಾಸ್ತಿ ಬೇಕು. ಆದರೆ ನಾನಿವತ್ತು ಸೌತೆಕಾಯಿ ಹಾಕಿದ್ದೆ, ಹಾಗಾಗಿ ಅವನಿಗೆ ಸೌತೆಕಾಯಿ ಹಾಕಿರೋದ್ರಿಂದ ಆ ಬಜ್ಜಿ ಅಷ್ಟು ಇಷ್ಟ ಆಗಲಿಲ್ಲ ಅಂತ ಅಮ್ಮ ಹೇಳಿದ್ರು. ಪಾತ್ರೆ ತೊಳಿತಾ ಇದ್ದೆ ಅಲ್ಲ, ಅಷ್ಟೊತ್ತಿಗೆ ಇದನ್ನು ಗೇರುಬೀಜ ಆರ್ಸೋದಕ್ಕೆ ಬಂದರು. ಹಾಗಾಗಿ ನಾನು ಹಾಗೆ ಹೋಗ್ಬಿಟ್ಟೆ, ಮೊಬೈಲು ಎಲ್ಲ ಬಿಟ್ಟು ಹೋದೆ. ಅಮ್ಮ ಇವತ್ತು ಅಡಿಕೆ ಆರಿಸೋದು ಕೊನೆ ದಿನ, ಹಾಗಾಗಿ ಅವರಿಗೆ ನಮ್ಮಲ್ಲಿ ಗೀಡೆ ಅಂತ ಹೇಳ್ತಾರೆ ಕೊನೆ ದಿನಕ್ಕೆ. ಏನಾದರೂ ಒಂದು ಸ್ವೀಟ್ ಐಟಮ್ನ ಮಾಡಬೇಕು. ಹಾಗಾಗಿ ಅಮ್ಮ ಪಾಯಸ ಮಾಡಿದರು. ಅದರಲ್ಲಿ ಒಬ್ಬರು ಹಾಲು, ತುಪ್ಪ, ಮೊಸರು ಆ ಥರದ್ದು ಏನೂ ತಿನ್ನೋದಿಲ್ಲ, ಹಾಗಾಗಿ ಅವರಿಗೆ ಅಂತ ಹಾಲು ಹಾಕ್ದೇ ಹಾಗೆ ಪಾಯಸ ಮಾಡಿದರು. ಅದು ಹೆಂಗೆ ತಿಂತಾರೋ ನನಗಂತೂ ಗೊತ್ತಿಲ್ಲ. ಹಾಗೆ ಸಾಂಬಾರು ಮಾಡಿದರು. ಅನ್ನ ಇವತ್ತು ಸ್ವಲ್ಪ ಮೆತ್ತಗಾಗ್ಬಿಟ್ಟಿತ್ತು, ಗೆಡ್ಡೆ ಅನ್ನ ಅಂತ ಹೇಳ್ತಾರೆ. ನಾನು ಹಳ್ಳಿ ವರ್ಡ್ಗಳನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ತುಂಬ ಜನ ಕೇಳ್ತೀರ, ಹಾಗಾಗಿ ಅವರಿಗೆ ಅಂತ ಹಪ್ಪಳ ಕೂಡ ಕರೆದಿದ್ರು. ಹಾಗೆ ಮಿಡಿ ಉಪ್ಪಿನಕಾಯಿ ಇತ್ತು. ಇಷ್ಟು ಇವತ್ತು ಮಧ್ಯಾಹ್ನದ ಊಟ. 7 ಜನ ಇದ್ದರು ಕೆಲಸದವರು, ಹಾಗಾಗಿ ಅಮ್ಮ 2 ಸಲ ಅನ್ನ ಬಸಿದೆ ಅಂತ ಹೇಳಿದ್ರು. ಅದರಲ್ಲಿ ಒಂದು ಸಲದ ಅನ್ನ ಸ್ವಲ್ಪ ಗೆಡ್ಡೆ ಆಗಿಬಿಟ್ಟಿತ್ತು. ಅವರಿಗೆ ಸ್ವಲ್ಪ ಉದುರುದುರು ಇರೋ ಅನ್ನ ಹಾಕ್ಬಿಟ್ಟು ನಮಗೆ ಸ್ವಲ್ಪ ಮೆತ್ತಗಿರೋ ಅನ್ನ ಇಟ್ಟಿದ್ದರು.
ಬೀಜ ಆರಿಸ್ಕೊಂಡು ಬಂದೆ. ಅಮ್ಮ ಅಡುಗೆ ಮಾಡಿದ್ರಲ್ಲ, ಮತ್ತು ಅವರಿಗೆ ಎಲ್ಲ ತೋಡಿಟ್ಟಿದ್ರು, ಹಾಗಾಗಿ ವೀಡಿಯೋ ಮಾಡಿದೆ. ಇನ್ನೂ ಕೈ ತೊಳ್ಕೊಂಡಿಲ್ಲ, ಗೇರು ಬೀಜನ ತೊಳೆದಿಲ್ಲ. ನಂಗೆ ಯಾರೋ ಕೇಳ್ತಾಯಿದ್ರು ಗೇರು ಬೀಜನ ಯಾಕೆ ತೊಳಿತೀರಾ ಅಂತ. ಅದು ನಾವು ಇದನ್ನು ತೆಗಿತೀವಲ್ವಾ, ತಿಪ್ಪಳಿಸ್ಬೇಕಿದ್ರೆ ಅದ್ರ ಮೇಲ್ಗಡೆ ನೀರು ಬಿದ್ದಿರುತ್ತೆ, ಕಪ್ಪು ಕಪ್ಪಗಾಗುತ್ತೆ, ಹಾಗಾಗಿ ರೇಟ್ ಸಿಗೋದಿಲ್ಲ ಅಂತ ಹೇಳ್ತಾರೆ. ಮತ್ತೊಬ್ರು ಕೇಳಿದರು ಹಸಿದ ಗೇರು ಬೀಜ ಕೊಡ್ತೀರಾ ಅಂತ. ಹೌದು, ನಾವು ಅದು ಹಾಗೇನೆ ಕೊಡೋದು, ತೊಳೆದ್ಬಿಟ್ಟು ಒಣಗಿಸಿ ಹಾಗೇನೆ ಮಾರೋದು. ಇವತ್ತು ಈ ಸಲ 80 ರೂಪಾಯಿ ಇದೆಯಂತೆ. ಇಲ್ಲಿ ಹೋಗೋರೆಲ್ಲ 70 70 ಹೇಳ್ತಾ ಇದ್ದಾರೆ, ಆದರೆ ಚಿಕ್ಕಪ್ಪ ಹೇಳ್ದೆ 80 ರೂಪಾಯಿ ಇದೆ ಅಂತ. ನಾವು ಯಾವಾಗಲೂ ಸಾಗರದಲ್ಲಿ ಒಬ್ಬರ ಹತ್ರ ಮಂಡಿಲಿ ಕೊಡೋದು, ಅಲ್ಲೇ ಕೊಡೋದು. ಈಗ ಮತ್ತೆ ಹೋಗ್ಬೇಕು, ಇಬ್ಬರು ಬಂದಿದ್ದಾರೆ. ನಾನಿವತ್ತು ಮೊಬೈಲ್ ಇಲ್ಲೇ ಬಿಟ್ಟು ಹೋಗಿದ್ದೆ, ಹಾಗಾಗಿ ವೀಡಿಯೋ ಏನೂ ಮಾಡಿಲ್ಲ. ಮಧ್ಯಾಹ್ನ ಮೊಬೈಲ್ ಒಯ್ಯೋಣ ಅಂತ ಹೇಳಿ. ಈಗ ಊಟ ಮಾಡಬೇಕು, ಆಮೇಲೆ ಸ್ನಾನ ಮಾಡ್ತೀನಿ. ತುಂಬ ಆಗಿದೆ ಈ ಸಲ, ತುಂಬ ಅಂದರೆ ತುಂಬ. ಅದೆಲ್ಲ ಅಲಗಿಸಿ ಸುಮಾರು ತೊಗೊಬಂದ್ವಿ, ಈಗ ತೊಳೆದಿಲ್ಲ. ಅಲ್ಲೇ ಅಡಿಕೆನ ಆರಿಸ್ತಾ ಇದ್ರಲ್ಲ, ಹಾಗಾಗಿ ಹೊರಗೆ ಕುತ್ಕೊಂಡೆ. ಇವತ್ತು ಅಡಿಕೆ ಮುಗಿಯುತ್ತೆ, ಹಾಗಾಗಿ ಅಮ್ಮ ಪಾಯಸ ಮಾಡಿದ್ದಾರೆ. ನಾನೀಗ ಒಂದು ಊಟ ಮಾಡಿ ಮತ್ತೆ ಮೇಲೆ ಹೋಗೋ ಪ್ರೋಗ್ರಾಮ್ ಇದೆ.
ಎರಡು ಬುಟ್ಟಿದಾವಲ್ಲ. ಹ್ಞೂ, ಇದೆ.
ಆಮೇಲೆ ಒಣಗ್ಸ, ನೀವು ಊಟ ಮಾಡ್ಕೆ ಬಂದ್ರೆ ಒಣಗ್ಸ, ತಗ ನೀರು ಹೋಗಲಿ.
ಹೋಯ್ತೀಯಾ?
ಅವರು ತಣ್ಣಗಾಗುತ್ತೆ ಅಂತ ತೋಟದಲ್ಲೇ ಊಟ ಮಾಡ್ತಾರೆ. ನನಗೂ ಹಶುವಾಗಿದೆ. ಅಮ್ಮಂದಿನ್ನೂ ಸ್ನಾನ ಆಗಿಲ್ಲ, 2 ಗಂಟೆ ಆಯಿತು. ಅವರು ಅಡುಗೆ ಮಾಡೋದೇ ಲೇಟ್ ಆಗುತ್ತಂತೆ. ಈಗ ನಾನು ಊಟ ಮಾಡ್ತೀನಿ, ಯಾಕಂದರೆ ಮತ್ತೆ ನಾನು ಅವಳ ಜೊತೆ ಹೋಗ್ಬೇಕಲ್ಲ, ಅದಕ್ಕೆ ಊಟ ಮಾಡ್ಕೊಂಡು ನಾನು ಹೋಗ್ಬಿಡ್ತೀನಿ. ಅಮ್ಮ ಪಾತ್ರೆ ಇದ್ದಾವೆ, ಆಮೇಲೆ ತೊಳಿತೀನಿ ಬಂದು ಅದು. ಇವತ್ತು ಅವರು ದಿಢೀರಂತ ಬಂದರು, ಹಾಗಾಗಿ ನಾನು ಅಷ್ಟು ಪಾತ್ರೆ ತೊಳಿತಾ ಇದ್ದೆ ಅಷ್ಟೇ, ಬಟ್ಟೆ ಕೂಡ ವಾಶ್ ಆಗಿರಲಿಲ್ಲ, ಹಾಗೆ ಹೋಗ್ಬಿಟ್ಟೆ ನಾನು. ನಾನು ಊಟ ಮಾಡ್ತೀನಿ. ಅನ್ನ ಮೆತ್ತಗಾಗಿದೆ ಇವತ್ತು. ನಂಗೆ ಮೆತ್ತಗಿರೋ ಅನ್ನ ಇಷ್ಟ, ಆದರೆ ಇಷ್ಟು ಮೆತ್ತಗಿರೋದಲ್ಲ, ಇದು ಹೊಸ ಅಕ್ಕಿ, ಹಾಗಾಗಿ ಅಮ್ಮಂಗೆ ಬಸಿಯೋದು ಗೊತ್ತಾಗಿಲ್ಲ. ಅನ್ನ ಮೆತ್ತಗಾದರೆ ಏನು ಗೊತ್ತಾ, ಸಾರು ಜಾಸ್ತಿ ಬೇಕು. ಅಯ್ಯೋ, ಇದಂತೂ ಭಾಳ ಮೆತ್ತಗಾಗಿದೆ. ಭಾಳ ಮೆತ್ತಗಾಗೈತೆ ಕಣಮ್ಮ, ಭಾಳ ಮೆತ್ತಗಾಗೈತಿ. ಹೆಂಗೆ ಊಟ ಮಾಡೋದೇನ, ತುಂಬ ಗೆಡ್ಡೆ ಆಗಿಬಿಟ್ಟಿದೆ. ನಾವು ಗೆಡ್ಡೆ ಅಂತ ಹೇಳ್ತೀವಿ. ನಮ್ಮ ಶ್ರೇಯು ಇನ್ನೂ ಊಟಕ್ಕೆ ಬಂದಿಲ್ಲಂತೆ. ನಾನು ಊಟ ಮಾಡ್ತೀನಿ. ಹೀಗೆ ಗೆಡ್ಡೆ ಅನ್ನ ಇರೋದಕ್ಕೆ ತಿಳಿ ಸಾರು ಆ ಥರದ್ದಾದರೆ ಚೆನ್ನಾಗಿರುತ್ತೆ. ಹಪ್ಪಳ ಸೆಂಡಿಗೆ ಎಲ್ಲ ಕವರಿಗೆ ಹಾಕೋಣ ಅಂತ ಅಂದ್ಕೊಂಡೆ, ಎಂಥದ್ದು ಮಾಡಲಿಲ್ಲ, ಹಾಗೆ ಹೋಗ್ಬಿಟ್ಟೆ. ಬಂದಿದ್ದೆ ಅಪರೂಪ ಅಲ್ಲ, ಅವ್ರ ಕೆಲಸದವ್ರು ಕಾದು ಕಾದು ಸಾಕಾಗ್ಬಿಡುತ್ತಲ್ಲ, ಅವ್ರು ಬಂದಿದ್ದಾರೆ ಅಂತ ಅಮ್ಮ ಅತ್ಲಾಗ ನೀವು ಹೋಗು ಅಂದರು. ಹಾಗಾಗಿ ಹೋಗಿದ್ದೀನಿ. ಈ ಸಲ ತುಂಬ ಇದೆ, ತುಂಬ ಆರಿಸ್ಕೊಂಡು ಬಂದ್ವಿ. ತಣ್ಣಗಿರೋ ಒಂದು ಲೋಟ ನೀರು ಕುಡಿತೀನಿ.
ಚೌಳಿಕಾಯಿ ತಂದ ನಿನ್ನೆ ಚೌಳ ಆಕಿ ಇವತ್ತೊಂದು ಪಲ್ಯ ಮಾಡಿ ಅಮ್ಮಗೆ ಬೇಕನ್ರಿ ಅಂದ್ಲು.
ಯಾರು? ಚೌಳಿಕಾಯಿ?
ಚೌಳಿಕಾಯಿ ಮತ್ತೊಂದು ನಾಲ್ಕು ಅದಾವು ಕುಕ್ಕಿ.
ಸಂಡಿಗೆ ಸಂಡಿಗೆ ಮಾಡಕ್ಕ
ಅಲ್ಲವ, ಪಲ್ಯ ಮಾಡ್ಕ್ಯಾಳ್ರಿ ಅಂದ್ಲು, ಚೆನ್ನಾಗ್ತೈತಿ ಅಂದ್ಲು. ದ್ರಾಕ್ಷಾಯಣಿ
ಸಾಂಬಾರು ಪುಡಿ ಚೆನ್ನಾಗೈತಿ.
ಸಾಂಬಾರು ನಂಗೆ ಲಂಗ ತಕ್ಕೊಡ ಹಸುರಂದು.
ಒಬ್ಬಳೇ ಇದ್ದೆ ಅಲ್ಲ, ಹಾಗಾಗಿ ನಾನು ಕೂಡ ಹೊರಗೆ ಕೂತ್ಕೊಂಡೆ. ಅಲ್ಲೇ ಹೋಗೋಣ ಅವ್ರ ಜೊತೆಗೆ ಅಂದ್ಕೊಂಡೆ. ಮತ್ತು ನಮ್ಮ ರೇಣುಕಕ್ಕ ತಾರ ಆದರೆ ಪರವಾಗಿಲ್ಲ, ಅವರಿಗೆ ನಮ್ಮ ಜೊತೆ ಕೂತ್ಕೊಂಡು ಊಟ ಮಾಡೋ ಅಭ್ಯಾಸ ಇದೆ. ಅವರೆಲ್ಲ ಪಾಪ ಅವ್ರಿಗೊಂಥರ ಅನ್ಸುತ್ತಲ್ವ, ಅದಕ್ಕೆ ಇಲ್ಲೇ ಕೂತ್ಕೊಂಡೆ ಒಬ್ಬಳೇ. ಅಮ್ಮಗದೇ ಬೇಗ ಸ್ನಾನ ಮಾಡ್ಕೊಂಡು ಬಾರಮ್ಮ ಅಂತ ಅಂದೆ. ತುಂಬ ಮೆತ್ತಗಾಗ್ಬಿಟ್ಟಿತ್ತು ಅನ್ನ. ಅಮ್ಮನ ಹತ್ರ ಬೌಲ್ ಕೇಳಿದೆ, ಅಲ್ಲಿದ್ದಾವೆ ಇಲ್ಲಿದ್ದಾವೆ ಅಂದರು. ನಂಗೆ ಎಲ್ಲೆಲ್ಲೂ ಬೌಲ್ ಸಿಗಲಿಲ್ಲ. ಅದಕ್ಕೆ ನಾನೊಂದು ಸಣ್ಣದಾಗಿರೋ ಪಾತ್ರೆಯಲ್ಲಿ ಹಾಕ್ಕೊಂಡು ಪಾಯಸನ ತಿಂದೆ. ಈಗ ಪಾಯಸ ತಿಂದು ಮತ್ತೆ ಗೇರ್ಬೀಜ ಆರಿಸೋದಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಮೊಬೈಲ್ ಒಯ್ತಾ ಇದ್ದೀನಿ. ಬೆಳಗ್ಗೆ ಬೇಗ ಬಂದುಬಿಟ್ರು ಅವ್ರು, ಗೊತ್ತೇ ಆಗಲಿಲ್ಲ ನನಗೆ. ನಮ್ಮ ರೇಣುಕಕ್ಕ ಮಾತಾಡ್ತಾಳಲ್ಲ, ಆ ವಿಡಿಯೋ ಒಂದಿನ ಮಾಡಬೇಕು, ನಿಮಗೆಲ್ಲ ತೋರಿಸ್ಬೇಕು, ಒಂಥರ ಮಜಾ ಇರುತ್ತೆ. ಅವಳಿಗೆ ಗೊತ್ತಿಲ್ದಂಗೆ ಯಾವತ್ತಾದರೂ ಒಂದಿನ ಶೂಟ್ ಮಾಡ್ತೀನಿ. ಅವಳಿಗೇನಾದರೂ ನಾನು ವಿಡಿಯೋ ಮಾಡ್ತೀನಿ ಅಂತ ಗೊತ್ತಾದರೆ ಅಲ್ಲಿ ನಿಲ್ಲೋದೇ ಇಲ್ಲ ಅವಳು. ನಾನು ವಿಡಿಯೋ ಮಾಡಬೇಕಿದ್ರೆ ಬೈತಿರ್ತಾಳೆ ಅವಳು. ನಾನು ಅವಾಗವಾಗ ಕದ್ದು ಮುಚ್ಚಿ ಒಂಚೂರು ಚೂರೇ ಅವಳು ವೀಡಿಯೋಗಳನ್ನ ಮಾಡೋದು. ನನಗೂ ಒಂಥರ ಅದು ಮೆಮೊರಿಗೆ ಇರಲಿ ಅಂತ ಹೇಳಿ. ನನ್ನ ರೇಣುಕಕ್ಕ ಇವಾಗ ಇವಾಗ ನಮ್ಮ ಮನೆಗೆ ಕೆಲ್ಸಕ್ಕೆ ಬರ್ತಾ ಇರೋದು. ಅದಕ್ಕಿಂತ ಮುಂಚೆ ರೇಣುಕಕ್ಕನ ಅತ್ತಿಗೆ ದುರ್ಗಕ್ಕ ಅಂತ ಬರ್ತಾಯಿದ್ಲು. ಅವಳು ಎಂಥ ಮಜಾ ಗೊತ್ತಾ, ನಾನಂತೂ ಅವಳ ಜೊತೆಗೆ ಎಷ್ಟು ಮಜಾ ಮಾಡ್ತಿದ್ವಿ ಅಂದರೆ ತುಂಬ ಮಜಾ ಮಾಡ್ತಾಯಿದ್ವಿ. ಇವಾಗಲೂ ತುಂಬ ಜನ ಹೇಳ್ತಾರೆ ದುರ್ಗಕ್ಕನ ಸುದ್ದಿನ. ತುಂಬ ನಾನು ಡ್ಯಾನ್ಸ್ ಮಾಡು ಅಂದರೆ ಡ್ಯಾನ್ಸ್ ಮಾಡೋಳು, ಏನೋ ಒಂಥರ ಅವಳಿಗೆ ಸ್ವಲ್ಪ ಏಜ್ ಆಗಿದ್ರೂ ನಮ್ಮ ಜೊತೆಗೆ ಒಂಥರ ಮಕ್ಳ ಥರನೇ ಇರ್ತಾಯಿದ್ಲು. ನಮ್ಮ ಚಿನ್ನಿ ಹುಟ್ಟಿದಾಗೆಲ್ಲ ಪಾಪ ಅವಳೇನೆ, ಅವಳು ಮತ್ತು ತಾರಾ ಇಬ್ಬರೂ ಇದ್ದರು. ಪಾಪುನ ಹೆಚ್ಕೊಳೋದು ಅದು ಎಲ್ಲ, ಪಾಪು ಬಟ್ಟೆ ವಾಶ್ ಮಾಡೋದು ಅದೆಲ್ಲ ಮಾಡ್ತಾಯಿದ್ಲು ಪಾಪ. ಇವಾಗ ಅವಳಿಗೆ ನಡೆಯೋದಕ್ಕೆ ಆಗಲಿದ್ದಿಲ್ಲ, ತುಂಬ ದೂರ ಆಗುತ್ತೆ. ಹಾಗಾಗಿ ನನ್ನ ಮದುವೆ ಆಗಿ ಸುಮಾರು ದಿನದ ತನಕ ಬಂದ್ಲು ಕೆಲಸಕ್ಕೆ, ಆಮೇಲೆ ಬಿಟ್ಲು ಬರೋದಿಲ್ಲ ಅಂತ ಹೇಳಿ. ತುಂಬ ದೂರ ಆಗುತ್ತೆ, ಒಂದು 5-6 ಕಿಲೋಮೀಟ್ರಷ್ಟು ದೂರ ನಡ್ಕೊಂಡು ಬರಬೇಕು ಕೆಲಸಕ್ಕೆ. ಬೆಳಗ್ಗೆ ಬಂದರೆ ಸಂಜೆ ತನಕ ಇದ್ದು ಹೋಗ್ತಾಯಿದ್ಲು. ರೇಣುಕಕ್ಕ ಹಾಗಲ್ಲ, 12 ಗಂಟೆಗೆ ಬರ್ತಾಳೆ, 4 ಗಂಟೆ 3 ಗಂಟೆಗೆ ಹೋಗ್ಬಿಡ್ತಾಳೆ. ದುರ್ಗಕ್ಕ ಹಾಗಲ್ಲ, ಬೆಳಗ್ಗೆ ಬಂದರೆ ನಮ್ಮ ಮನೆಗೆ ಸಂಜೆ 6:30 7 ಗಂಟೆ ನಮ್ಮ ಮನೆ ಬಿಡ್ತಾಯಿದ್ಲು. ಎಲ್ಲ ಧಾರಾವಾಹಿ ನೋಡಿಕೊಂಡು, ಪಿಕ್ಚರ್ ಇದ್ದರೆ ಪಿಕ್ಚರ್ ನೋಡಿಕೊಂಡು, ಅವಳಿಗೊಂಚೂರು TV ಹುಚ್ಚು ಭಾಳ ಇತ್ತು. ನಿಜ ಆ ಕಾಲ ಏನೋ ಒಂಥರ ಚೆನ್ನಾಗಿತ್ತು. ನನಗೆ ಆ ದುರ್ಗಕ್ಕನ ನೆನಪು ಯಾವಾಗಲೂ ಆಗುತ್ತೆ. ಅವಾಗವಾಗ ನಾವೆಲ್ಲಾದರೂ ಹಿರಳೆ ಮೇಲೆ ಹೋಗಬೇಕಿದ್ರೆ ಸಿಗ್ತಾಳೆ, ಮಾತಾಡಿಸ್ಕೊಂಡು ಹೋಗ್ತೀವಿ. 4 ಗಂಟೆಗೆ ಕೆಲಸ ಬಿಟ್ಟು ಈಗ ಮನೆಗೆ ಹೋಗ್ತಾ ಇದ್ದಾರೆ. ನಾವು ಕೂಡ ಆರಿಸ್ಕೊಂಡು ಎಲ್ಲ ಬಂದ್ವಿ. ಮನೆ ಹತ್ರ ಕೆಲಸದವ್ರಿದ್ರೆ ಏನೋ ಒಂಥರ ಖುಷಿ ಇರುತ್ತೆ. ಯಾರಾದರೂ ಮನೆ ಹತ್ರ ಇದ್ದರೆ ಏನೋ ಒಂಥರ ಲವಲವಿಕೆ ಅಂತಾರಲ್ವ, ಆ ಥರ ಇರುತ್ತೆ. ಯಾರೂ ಇಲ್ಲ ಅಂದರೆ ಬಿಕೋ ಅಂತಿರುತ್ತೆ ಮನೆ. ಈಗ ಅವ್ರು ಹೋಗಬೇಕಿದ್ರೆ ಒಂದೊಂದ್ಸಲ ಬೇಜಾರಾಗುತ್ತೆ.
ಟೈಮ್ ಬಂದು 5 ಗಂಟೆ ಆಯಿತು. ಹೋದರು ಕೆಲಸದವರೆಲ್ಲ. ಶ್ರೇಯನಂದು ಒಂದೆರಡು ಬಟ್ಟೆ ಇದೆ, ನಿನ್ನೆ ರಾತ್ರಿ ಸ್ನಾನ ಮಾಡಿರೋದು, ಆ ಬಟ್ಟೆ ಒಂದು ವಾಶ್ ಮಾಡಿ ಹಾಕಿ ಅಮ್ಮನ ಬಟ್ಟೆ ಅವ್ರು ವಾಶ್ ಮಾಡ್ಕೊಂಡಿದ್ದಾರೆ. ನನ್ನ ಬಟ್ಟೆ ನಾನು ನಾಳೆ ಬೆಳಗ್ಗೆ ವಾಶ್ ಮಾಡ್ತೀನಿ. ಸ್ವಲ್ಪ ಕೈ ಉಗುರು ಅಲ್ಲಿ ತಿಪ್ಪಳಿಸ್ಬೇಕಿದ್ರೆ ಒಂಥರ ಆಯಿತು, ಉಗುರು ಕಿತ್ತೋಗಕ್ಕಾಯಿತು. ಒಂಚೂರು ನಾಳೆ ಬೆಳಗ್ಗೆ ಮಾಡ್ತೀನಿ, ಸಂಜೆ ಉಗುರು ಕಟ್ ಮಾಡಬಾರ್ದು. ಸಾಕದಂಗಾಯ್ತು ಇವತ್ತು. ಬೆಳಗ್ಗೆ ಎಷ್ಟು 9:30ಗೆ ಹೋದವಳು ನಾನು, 9:30ಯಿಂದ ಈಗ ಟೈಮ್ ಬಂದು 5:15. ಅವರು 4:45 ಆಗಿತ್ತು ಅವ್ರು ಹೋಗ್ತಾ. ನಾವು ಕೆಲಸ ಬಿಟ್ಟ 4:15 ಆಗೋಯ್ತು. ಅಮ್ಮ ಕರೆದೇ ಕರೆದಿದ್ದಾರೆ. ನಾನೇನು ಮಾಡಿದ್ದೀನಿ ಅಂದರೆ ಮೊಬೈಲ್ ಇವತ್ತು ವೀಡಿಯೋ ಅಪ್ಲೋಡ್ ಆಗಿಲ್ಲ, ಹಾಗಾಗಿ ಮೊಬೈಲ್ನ ಇಲ್ಲೇ ಇಟ್ಟು ಹೋಗಿದ್ದೀನಿ. ಅಮ್ಮ ಫೋನ್ ಮಾಡು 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 ಮಾಡಿದ್ದಾರೆ. ನಾನು ಮೊಬೈಲ್ ತಗೊಂಡೋಗಿರ್ತೀನಮ್ಮ ಅಂತ ಹೇಳಿ ನಾನೇನು ಮಾಡಿದ್ದೀನಿ, ಹಳೆ ಮೊಬೈಲಲ್ಲೇ ವೀಡಿಯೋ ಮಾಡ್ತಾಯಿದ್ದೀನಿ. ಹೊಸ ಮೊಬೈಲ್ನ ಅಪ್ಲೋಡಿಗೆ ಹಾಕಿ ಇಲ್ಲೇ ಇಟ್ಟು ಹೋಗಿದ್ದೀನಿ. ನನಗೆ ಯಾಕೋ ಗೊತ್ತಿಲ್ಲ, ಇದು ಸೆಟ್ಟೇ ಆಗ್ತಿಲ್ಲ ತೊಗೊಂಡಾಗಿಂದ. ಹಾಗಾಗಿ ನಾನು ಹಳೆ ಮೊಬೈಲಲ್ಲಿ ವೀಡಿಯೋ ಮಾಡ್ಕೊತೀನಿ, ಎಡಿಟಿಂಗ್ ಕೂಡ ಅದರಲ್ಲೇ ಆಗ್ತಾಯಿದೆ, ಹೆಂಗೆಂಗೋ ಮಾಡಿಕೊಂಡು. ಆಮೇಲೆ ಕರಿಯಾಗಿ ಇಲ್ಲೇ ರಿಂಗ್ ಆಗೋದು ನೋಡಿ, ಮತ್ತೆ ಮೇಲೆ ಬಂದರು ಕರಿಯೋಕ್ಕೆ. ಬಂದು ಕರೆದ್ರಂತೆ. ನಾವು ಓ ಓ ಅಂತ ಇದ್ದೀವಿ, ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ಚಿಕ್ಕಪ್ಪನ ಮನೇಲಿ ಸ್ಮಿತಾ ಶಿಲ್ಪ ಇದ್ದಾರಲ್ಲ, ಅವ್ರ ಮನೇಲಿ ಇದನ್ನು ಏನದು ಹಳೆ ಮರ ಆಗಿತ್ತು ಇದ್ರದ್ದು, ಗೇರ್ ಮರ, ಅದೆಲ್ಲ ತೆಗೆದು ಕ್ಲೀನ್ ಮಾಡಿಸ್ತಾ ಇದ್ದಾರೆ. ನಾನು ಅವ್ರ ಹತ್ರ ಒಂದು ಚಾಪಿಂಗ್ ಬೋರ್ಡ್ ಥರದ್ದು ಒಂದು ಮಾಡಿಸ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ ಆಮೇಲೆ. ಹಳೆ ಗೇರ್ ಮರ ಎಲ್ಲ ಕಟ್ ಮಾಡ್ತಾಯಿದ್ದಾರೆ. ಆ ಸೌಂಡಿಗೆ ನನಗೆ ಕೇಳ್ತಾ ಇದೆ ಅಮ್ಮ ಕರೆದಿರೋದು, ನಾನು ಓ ಓ ಅಂತಿರೋದು ಅವ್ರಿಗೆ ಕೇಳ್ತಾ ಇಲ್ಲ. ಆಮೇಲೆ ಮತ್ತೆ ನಮ್ಮ ರೇಣುಕಕ್ಕನ ಮಗನ ಕಳಿಸಿದ್ರು, ಹೋಗಿ ಕರೆದು ಬಾ ಅಂತೇಳಿ ಅನಂತನ. ಆಮೇಲೆ ಅನಂತ ಮೇಲ್ ತನಕ ಬಂದ, ಇಲ್ಲ ನಾವು ಹೊರಟಿದ್ವಿ, ಒಂದೇ ಮರ ಇತ್ತು, ಅದಷ್ಟು ಆರಿಸಿ ಗುಡ್ಡೆ ಹಾಕಿ ನಾಳೆ ಬೆಳಗ್ಗೆ ಹೋಗಿ ತಿಪ್ಪಿಸ್ಕೊತೀನಿ, ನೀವು ಹೋಗ್ರಿ ಅಂತ ಹೇಳಿ ಅವ್ರನ್ನ ಕಳಿಸ್ದೆ. ಅವರು ಟೀ ಕುಡಿದು ಹೋದರು. ಅಮ್ಮ ಕಾಫಿ ಮಾಡಿದ್ರು ಅವರಿಗೆ. ನಂಗೆ ಕುಡಿತೀಯ ಅಂದರು, ಬೇಡ ಅಂದೆ. ಫಸ್ಟು ಸ್ನಾನ ಮಾಡಬೇಕು, ನಿನ್ನೆ ಮಾಡಿರೋದು ಸ್ನಾನ ಒಂದೇ ನಾನು ಒಂದೂವರೆ ದಿನ ಆಗೋಯ್ತು ಸ್ನಾನ ಮಾಡಿದೆ ನಾನು. ಫಸ್ಟು ಸ್ನಾನ ಮಾಡ್ತೀನಿ. ಅಮ್ಮ ಅವಾಗಿಂದ ಹೋಗು ಹೋಗು ಅಂದರು. ನಾನೇ ಬೆಳಗ್ಗೆ ಇಂದ ಒಂದು ನಿಮಿಷನೂ ಗಾಡಿಗೆ ಪುರ್ಸೊತ್ತಿಲ್ಲ, ಹಾಗಾಗಿ ಒಂದು 5 ನಿಮಿಷ ಕುತ್ಕೊತೀನಿ ಅಂದೆ. ಅವರು ಎಮ್ಮೆ ಹೊಡ್ಕೊಬರಕ್ಕೆ ಹೋದರು. ಒಂದು 5 ನಿಮಿಷ ಕುತ್ಕೊಂಡು ಒಂದೊಳ್ಳೆ ತಣ್ಣಗಿರೋ ನೀರು ಕುಡಿದು.
ಇದು ಚಾಪಿಂಗ್ ಬೋರ್ಡಿಗೆ ಬರೋದಿಲ್ಲ ಅಂತ ಹೇಳಿದ್ರು. ನಾನು ಹೇಳಿದ್ದಕ್ಕೆ ಸುಮ್ಮನೆ ಇಷ್ಟು ದೊಡ್ಡ ಕಟ್ ಮಾಡಿ ಕೊಟ್ಟಿದ್ದಾರೆ. ಇದನ್ನು ಊರಿಗೆ ಒಯ್ದು ನೋಡ್ತೀನಿ, ಸ್ವಲ್ಪ ದಿನ ಇಲ್ಲೇ ಇಡ್ತೀನಿ. ಅದೇನಾದರೂ ಬಿರುಕು ಆ ಥರದ್ದೇನು ಬರದೇ ಇದ್ದರೆ ಚಾಪಿಂಗ್ ಬೋರ್ಡ್ ಮಾಡಿಸ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಗೇರ್ ಮರದ್ದು. ನಾನು ಫಿಂಗರ್ ಕ್ರಾಸ್ ಅಂತ ಇದ್ದೀನಿ, ಒಡಿದೇ ಇದ್ದರೆ ಸಾಕು ಅಂತ ಹೇಳಿ. ತುಂಬ ಚೆನ್ನಾಗಿದೆ. ಈಗ ಚಿಕ್ಕಮ್ಮ ಕೊಟ್ಟಿದ್ದು ಚೆನ್ನಾಗಿದೆ, ಆದರೂ ನಂಗೆ ಒಂಥರ ಇದ್ರೂ ಬೇಕು ಬೇಕು ಅನ್ನೋ ಹುಚ್ಚು ಜಾಸ್ತಿ ನನಗೆ. ಹಾಗಾಗಿ ಆನ್ಲೈನಲ್ಲೇ ನೋಡ್ತಾ ಇದ್ದೆ, ನಂಗೆ ಆದರೆ ಯಾವುದೂ ಸೆಟ್ ಆಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಎಷ್ಟು ಗೇರು ಬೀಜ ಸಿಕ್ಕಿದೆ ಅಂತ ತೋರಿಸ್ತಾ ಇದ್ದೀನಿ. 3 ಬುಟ್ಟಿಯಷ್ಟು ಸಿಕ್ತು. ನಾನು ಸಿಗುತ್ತೋ ಇಲ್ವೋ, ಆಳು ಸಂಬಳ ಕೊಡೋಕ್ಕೂ ಅಷ್ಟು ಸಿಗುತ್ತೋ ಇಲ್ವೋ ಅಂತ ಅಂದ್ಕೊತಾ ಇದ್ದೆ. ಅಂತೂ ಇಂತೂ ಸಿಕ್ತು. 3-4 ಬುಟ್ಟಿ ಸಿಕ್ತು ಇವತ್ತು. ಖುಷಿ ಆಯಿತು. ಇದೇ ಫಸ್ಟ್ ಟೈಮ್ ಇಷ್ಟು ಗೇರು ಬೀಜ ಸಿಕ್ಕಿದ್ದು ನನಗೆ. ಈಗ ಎಲ್ಲ ಹಣ್ಣಾಗ್ತಾ ಇದೆ. ಇನ್ನು ಅಬ್ಬರ ಅಂತಾರಲ್ವ ಆ ಥರ. ಪಕ್ಕದ ಮನೆ ಅಕ್ಕ ಇವತ್ತು ಜೋಳ ಕೊಟ್ಟಿದ್ಲು ಅಮ್ಮಂಗೆ ಅಂಥೇಳಿ, ಚೌಳಿಕಾಯಿ ಕೂಡ ಕೊಟ್ಟಿದ್ಲು. ಅಮ್ಮ ಅದೇ ಬಿಡಿಸಿಡು, ನಾನು ಬೇಯದಕ್ಕೆ ಹಾಕ್ತೀನಿ ಅಂತ ಹೇಳಿದ್ರು. ಇವತ್ತು ನನ್ನ ದಿನ ಹೀಗಿತ್ತು. ಫುಲ್ 9:30ಯಿಂದ ಸಂಜೆ 5:30 ತನಕ ಫುಲ್ ಬ್ಯುಸಿ ಇದ್ದೆ ನಾನು. ಜೋಳ ಬಿಡಿಸಿ ಇಡ್ತೀನಿ, ಅಮ್ಮ ಬಂದರು ಬೇಯೋದಕ್ಕೆ ಹಾಕ್ತಾರೆ. ಅವರು ಎಮ್ಮೆ ಹೊಡ್ಕೊಬರೋದಕ್ಕೆ ಅಂತ ಹೋಗಿದ್ರು. ಹಾಗೆಯೇ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.